ನಮಸ್ಕಾರ ಸ್ನೇಹಿತರೆ, welcome to my channel. ನೀವು ಯಾವ್ದಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾರೆ, ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಸ್ನೇಹಿತರೆ, ಇವತ್ತು ಮ್ಯಾಕ್ಸಿ ಟೀಸರ್ ಬಿಡುಗಡೆ ಆಗಿದೆ. ಈ ಟೀಸರ್ನಲ್ಲಿ ಏನೇನು ವಿಷಯಗಳಿವೆ ಬನ್ನಿ ತಿಳಿದುಕೊಳ್ಳೋಣ. ಮ್ಯಾಕ್ಸಿ ಇದು ಅಭಿನಯ ಚಕ್ರವರ್ತಿ Kiccha Sudeep ಅವರ ನಲವತ್ತಾರನೇ ಸಿನಿಮಾ. ಈ ಸಿನಿಮಾ ಸೆಟ್ ಏರಿ ಎರಡು ವರ್ಷಗಳ ಕಾಲ ಆಗಿತ್ತು ಸ್ನೇಹಿತರೆ. ಇನ್ನು ಯಾವುದೇ ರೀತಿ ಈ ಚಿತ್ರದ ಅಪ್ಡೇಟ್ಗಳು ಬಂದಿದ್ದಿಲ್ಲ. ಆದರೆ ಇವತ್ತು ಮ್ಯಾಕ್ಸಿ ಟೀಸರ್ ಬಿಡುಗಡೆಯಾಗಿದೆ. ಈ ಟೀಸರ್ ಬಗ್ಗೆ ಹೇಳೋದಾದರೆ ತುಂಬ ಸೂಪರ್ ಆಗಿದೆ ಸ್ನೇಹಿತರೆ ಟೀಸರ್. ಅದರಲ್ಲಂತೂ ಲಾಸ್ಟ್ ಸೀನ್, Sudeep entry scene ಅಂತೂ ತುಂಬ ಸಖತ್ತಾಗಿದೆ ಫ್ರೆಂಡ್ಸ್. ಈ ಟೀಸರ್ ಇನ್ನು ಯಾರ್ಯಾರು ನೋಡಿಲ್ಲ, ಯೂಟ್ಯೂಬಲ್ಲಿ ಹೋಗಿ ನೋಡಿ. ಈ ಚಿತ್ರ ಇನ್ನೂ ರಿಲೀಸ್ ಡೇಟ್ ಕನ್ಫರ್ಮ್ ಆಗಿಲ್ಲ ಸ್ನೇಹಿತರೆ. ಟೀಸರಲ್ಲೂ ಕೂಡ ಎಲ್ಲಿ ಕಂಡು ಬಂದಿಲ್ಲ. ಒಟ್ಟಾರೆ ಟೀಸರ್ ಅಂದರೂ ತುಂಬ ಸೂಪರ್ ಸಖತ್ತಾಗಿದೆ ಸ್ನೇಹಿತರೆ. ಈ ಸಿನಿಮಾ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಬಿಡುಗಡೆ ಆಗಲಿದೆ. ಐದು ಭಾಷೆಗಳಲ್ಲಿ ತೆರೆಗೆ ಬರಲಿದೆ ಈ ಚಿತ್ರ. ಸ್ನೇಹಿತರೆ, ಈ ಚಿತ್ರದ ಟೀಸರ್ ಗಮನಿಸಿದರೆ ಯಾವುದೇ ಕಡೆಯಲ್ಲೂ ಈ ಚಿತ್ರದ ಕಥೆ ಏನಂತ ಬಿಟ್ಟುಕೊಟ್ಟಿಲ್ಲ ಸ್ನೇಹಿತರೆ. ಇದು ಯಾವ ರೀತಿ ಕಥೆ ಇರುವುದಂತ ನೀವು ಕೆಳಗಡೆ ಕಮೆಂಟ್ ಮಾಡಿ ಸ್ನೇಹಿತರೆ. ಇನ್ನು ಈ ಟೀಸರ್ ಎಷ್ಟು ಜನ ನೋಡಿದ್ದೀರಾ, ತಪ್ಪದೇ ಕೆಳಗಡೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೀವು ಸುದೀಪ್ ಅವರ ಅಭಿಮಾನಿಗಳಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಹಾಗೂ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಜೊತೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.